ಮಂಡ್ಯ ಜಿಲ್ಲೆಯಲ್ಲಿ ನಡೆದ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿನೆನಪಿಗಾಗಿ ಒಳ ಕ್ರೀಡಾಂಗಣದ ಸಮುಚ್ಚಯ ಪಕ್ಕದಲ್ಲಿ ಕನ್ನಡ ಭವನ ನಿರ್ಮಾಣಕ್ಕೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಯಿತು ಈ ಸಂದರ್ಭದಲ್ಲಿ ಈ ವಾಲಿಬಾಲ್ ಕ್ರೀಡಾಪಟುಗಳು ಮತ್ತು ಕ್ರೀಡಾ ಪ್ರೇಮಿಗಳು ಈ ಭವನಕ್ಕೆ ವಿರೋಧ ವ್ಯಕ್ತಪಡಿಸಿದರು ನಗರಸಭೆಯ ವಾಹನಗಳಿಗೆ ಹಾಕ್ಬೇಕು ಅಂತ ಕೇಳ್ಕೊಟ್ಟಿದ್ದಾರೆ ಎಲ್ರಿಗೂ ಉಪಹಾರದ ವ್ಯವಸ್ಥೆ ಇದೆ ದಯಮಾಡಿ ಎಲ್ಲರೂ ಕೂಡ ಉಪಹಾರವನ್ನ ಸ್ವೀಕಾರ ಮಾಡಬೇಕು ಉಪಹಾರದ ನಂತರ ತಮ್ಮ ಪ್ಲೇಟ್ಗಳನ್ನ ನಗರಸಭೆಯ ವಾಹನಗಳಿವೆ ಅಲ್ಲಿ ಆಟೋ ಟಿಪ್ಪರ್ಗಳು ಅದರೊಳಗಡೆ ಹಾಕ್ಬೇಕು ಅಂತ ಕೇಳ್ಕೊಳ್ತೀವಿ ಎಲ್ರಿಗೂ ಉಪಹಾರದ ವ್ಯವಸ್ಥೆ ಇದೆ ದಯಮಾಡಿ ಎಲ್ಲರೂ ಉಪಹಾರವನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತೇವೆ ಉಪಹಾರವನ್ನ ಸ್ವೀಕಾರದ ನಂತರ ಪ್ಲೇಟ್ಗಳನ್ನ ನಗರಸಭೆಯ ವಾಹನಗಳಿಗೆ ಹಾಕ್ಬೇಕು ಅಂತ ಕೇಳ್ಕೊಳ್ತೇವೆ ಕ್ರೀಡೆ ಇಲಾಖೆದು ಜಾಗ ಇದು ಮತ್ತೆ ಡಿ ಸಿ ಅವರು ನಮ್ಮ ಜಾಗ ನಮ್ಮೆಸಲ್ಲಿ ಇದೆ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ ಇಲ್ಲಿ ಇವರು ಯಾವ್ದೇ ಬಿಲ್ಡಿಂಗ್ ಮಾಡ್ಬೇಕು ಅಂದ್ರೆ ಪಾರ್ಕಿಂಗ್ ಬೇಕು ಇಲ್ಲಿ ಪಾರ್ಕಿಂಗ್ ಅಣ್ಣ ಬಿಲ್ಡಿಂಗ್ ಮಾಡಿದ್ದಾರೆ ಯುವಜನ ಕ್ರೀಡೆ ಇಲಾಖೆಯವರು ಎರಡು ಸರಿ ಇದನ್ನ ಟೆಂಡರ್ ಕರ್ತಿದ್ದಾರೆ ಇದನ್ನ ಅಪ್ರೂವ್ ಅವರು ಯುವ ಸೆಕ್ರೆಟರಿಟ್ರು ಮಾಡಿದ್ದಾರೆ ಅದ್ರದ್ದು ಎಲ್ಲಾ ಪ್ರೂಫ್ ನಿಮ್ಮ ಹತ್ರ ಇದೆ ಈಗ ಅಲ್ಲಿ ಕೊಟ್ಟಿದ್ದಾರೆ ನಮ್ಮವರು ಬೇಕಾದ್ರೆ ಇಲ್ಲೇ ತೋರಿಸ್ತೀನಿ ನೋಡಿ ಸುತ್ತಜಿತ ವಾಲಿಬಾಲ್ ಕ್ರೀಡಾಂಗಣ ಇಪ್ಪತ್ತೆಂಟು ಲಕ್ಷ ಇಲ್ಲಿ ಹಾಕಿದ್ದಾರೆ ಇಲ್ಲೇ ನೋಡಿ ಕೆಳಗಡೆ ಇಲ್ಲಿ ನೋಡಿ ಜೈಶ್ರೀ ಸರ್ಕಾರ ಉಪ ಕಾರ್ಯದರ್ಶಿ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇಲ್ಲೇ ಇದೆ ಅಲ್ಲಿ ರೆಕಾರ್ಡ್ ಅವರೆಲ್ಲ ಹಾಕಿರೋದ್ರಿಂದ ಇದೆಲ್ಲ ಸುಮ್ಮನೆ ಹೋಗಸ್ಕೆ ಅಂತ ಮಾಡ್ತಾ ಇರೋದು ಇದನ್ನ ಹೋಗ್ತಿರಿ ಕೋರ್ಟ್ಗೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ ಯಾಕಪ್ಪ ಅಂದ್ರೆ ನೋಡಿ ಯಾವುದೇ ಜಿಲ್ಲಾ ಕ್ರೀಡಾಂಗಣಗಳಲ್ಲಿ ವಾಲಿಬಾಲ್ ಇದೆ ಬ್ಯಾಸ್ಕೆಟ್ ಬಾಲ್ ಇದೆ ಖೋ ಇದೆ ಹ್ಯಾಂಡ್ ಬಾಲ್ ಇದೆ ಸೆಟಲ್ ಇದೆ ಎಲ್ಲಿದೆ ಇಲ್ಲಿ ಮಂಡ್ಯ ಕ್ರೀಡಾ ಕ್ರೀಡಾಂಗಣ ಸುತ್ತ ಸರಿ ಸರ್ ಇದಕ್ಕೆ ಜನ ಸೇವಾ ಅಧಿಕಾರಿ ಇದಾರಲ್ಲ ಅವ್ರು ಏನ್ ಹೇಳ್ತಾರೆ ಸರ್ ಅವರು ಸರ್ ಅವರು ಕೈಗೊಂಬೆ ಅವ್ರು ಯಾರಿಗೂ ಕೈ ಕೈಗೊಂಬೆ ಅವರು ಯಾವ ಶಿಸ್ತುನು ಇಲ್ಲ ಸರ್ ಒಂದ್ ಮಾತೀನ್ ಕೇಳಿ ಸರ್ ಅವರು ಕ್ರೀಡಾ ಇಲಾಖೆಯಿಂದಲೇ ಬಂದಿಲ್ಲ ಇಲಾಖೆಗೆ ಇಲಾಖೆಯಿಂದ ಡೆಪ್ಯೇಶನ್ ಬಂದಿರೋದು ಕ್ರೀಡಾ ಇಲಾಖೆಯಿಂದ ಬಂದಿದ್ರೆ ಅವ್ರು ಕೆಲಸ ಮಾಡೋರು ಸರ್ ಕ್ರೀಡೆ ಗೊತ್ತಿರೋದು ಬಗ್ಗೆ ಯಾವ್ದು ಬೇರೆ ಇಲಾಖೆಯಿಂದ ಒಂದು ಬೇರೆ ಇಲಾಖೆಯಿಂದ ಬಂದು ಕೆಲಸ ಮಾಡ್ತಾ ಇರೋದು ಅವ್ರಿಗೆ ಕ್ರೀಡೆ ಬಗ್ಗೆನೇ ಗೊತ್ತಿಲ್ವಲ್ಲ ಸರ್ ನಾನು ಹೇಳೋದು ಬೇರೆ ಇಲಾಖೆಯಿಂದ ಬಂದ್ರೆ ಏನ್ ಗೊತ್ತಾಗುತ್ತೆ ಕ್ರೀಡಾ ಇಲಾಖೆಯವರನ್ನ ತಗೊಂಡ್ ಇಲಾಖೆ ಮಾಡ್ತಾರೆ ಈಗ ಶಾಸಕರಿಗೆ ಮತ್ತೆ ಸಚಿವರಿಗೆ ಅವ್ರು ಅದನ್ನ ವಾಲಿಬಾಲ್ ನಾ ಇಲ್ಲಿ ಚಿಕ್ಕದಾಗ ಈ ಕಡೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ನಾನು ಹೇಳೋದು ವಾಲಿಬಾಲ್ ಗ್ರೌಂಡ್ ಗೆ ಮಿನಿಮಮ್ ಒಂಬತ್ತು ಮೀಟ್ರ್ ಜಾಗ ಬೇಕಾಗಿತ್ತು ಒಂಬತ್ತು ಹದಿನೆಂಟು ಮೀಟರ್ ಆಯ್ತದೆ ಹದಿನೆಂಟು ಮೀಟರ್ ಆದ್ರೆ ಇಲ್ಲಿ ಇವರು ರೋಡಿಂದ ಹಾಚಕೋಬೇಕಾಯ್ತದೆ ಮಾಡಿಕೊಡ್ತಾರ ಆಗಲ್ಲ ಸುಮ್ಮನೆ ಆಗ್ತಿರೋದನ್ನ ಇವರು ಮಾಡ್ತೀರಿ ಅಂತ ಹೊಡ್ಡಿದ್ದಾರೆ ಯಾಕಪ್ಪ ಅಂದ್ರೆ ಇವ್ರಿಗೆ ಏನಪ್ಪಾ ಅಂತಂದ್ರೆ ತೋರಿಸ್ತಾ ತೋರಿಸಬೇಕಿತ್ತು ಸಿಂಥೆಟಿಕ್ ಸರ್ ಇಡೀ ವರ್ಲ್ಡ್ ಅಲ್ಲಿ ಸಿಂಥೆಟಿಕ್ ವಾಲಿಬಾಲ್ ಗ್ರೌಂಡ್ ಎಲ್ಲೂ ಇಲ್ಲ ಸರ್ ಇಡೀ ವರ್ಲ್ಡ್ ಅಲ್ಲೂ ಇಲ್ಲ ಮಂಡ್ಯದಲ್ಲಿ ಸರ್ ಇಡೀ ವರ್ಲ್ಡ್ ಅಲ್ಲಿ ಎಲ್ಲೂ ಸಿಂಥೆಟಿಕ್ ವಾಲಿಬಾಲ್ ಇಲ್ಲ ಇರುತ್ತೆ ಇಲ್ಲ ಉಡನ್ ಇರುತ್ತೆ ಸಿಂಥೆಟಿಕ್ ಎಲ್ಲೂ ಇಲ್ಲ ಸರ್ ಅದೇ ಅದ್ ಹೆಂಗ ಹೇಳಿದ್ರೆ ನನಗಂತೂ ಗೊತ್ತಿಲ್ಲ ಅವ್ರನ್ನ ನೀವು ಕೇಳಬೇಕು ಶಾಸಕರಿಗೆ ಬಗ್ಗೆ ಇದೆ ಸರ್ ಅದನ್ನ ನಾನು ಹೇಳಲ್ಲ ಸರ್ ಅದನ್ನ ನಾವ್ ಯಾವತ್ತು ಹೇಳಲ್ಲ ಅವ್ರಿಟಿಕ್ ಮಾಡಬಹುದು ಮತ್ತೆ ಉಡ್ಡು ಮಾಡಿಸ್ತೀವಿ ಬಿಡಿ ಅಂತ ಹೇಳೋದು ಅಂತ ಹೇಳಿದ್ದಾರೆ ನೋಡ್ಬೇಕು ಮಾಡ್ತಾರೆ ಅಂತ ಹೆಣ್ಮಕ್ಳು ಪ್ರಾಕ್ಟೀಸ್ ಮಾಡ್ತಾರೆ ಪ್ರಾಕ್ಟೀಸ್ ಮಾಡೋ ಹೆಣ್ಮಕ್ಳು ಅಲ್ಲಿ ಕೆರೆ ಪಕ್ಕ ವಾಲಿಬಾಲ್ ಏನ್ ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತು ಆಡೋ ಗೇಮ್ ಗೊತ್ತಿಲ್ಲ ವಾಲಿಬಾಲ್ ಯಾವತ್ತಿದ್ರು ಸಂಜೆ ಹೊತ್ತು ಬೆಳಗ್ಗೆ ಹೊತ್ತು ಆಡೋ ಗೇಮು ಸಂಜೆ ಪ್ರಾಕ್ಟೀಸ್ ಮಾಡಕ್ಕೆ ಅಂತ ಹುಡುಗಿರು ಇಲ್ಲೂ ಪ್ರಾಕ್ಟೀಸ್ ಮಾಡ್ತಾರೆ ಸಂಜೆ ಹೊತ್ತು ಆ ಹುಡುಗಿರು ಹೋಗ್ಬಿಟ್ಟು ಕೆರೆ ಪಕ್ಕ ಪ್ರಾಕ್ಟೀಸ್ ಮಾಡಕ್ ಆಗ್ತೀರ ಆ ಕೆರೆ ಜಾಗ ಇದೆ ಅಲ್ಲಿ ಜಾಗ ಇದೆ ಎಲ್ಲರೂ ಹಾಕಿ ಅಂತ ನೋಡಿ ಆಮೇಲೆ ನೀವು ಈ ಕ್ರೀಡಾ ಇಲಾಖೆ ಅಧಿಕಾರಿ ಬಗ್ಗೆ ಕೇಳಿದ್ರಿ ಅಲ್ವಾ ಈ ಕ್ರೀಡಾ ಇಲಾಖೆ ಅಧಿಕಾರಿ ವರ್ಷಕ್ಕೊಂದ್ಸತಿ ದಸರಾ ಸ್ಪೋರ್ಟ್ಸ್ ಒಂದು ನಡೆಸ್ತಾರೆ ಅದ್ರದ್ದು ಅಂತ ಒಂದು ವೀಡಿಯೋ ಇದೆ ತೋರಿಸ್ತೀನಿ ಇಲ್ಲಿ ದಸರಾ ಸ್ಪೋರ್ಟ್ಸ್ ನಡೆಸ್ತಾ ಇದ್ರು ಹಿಂಗೆ ಉಲ್ಮೇಲೆ ವಾಲಿಬಾಲ್ ಆಡಿಸಿತ್ತು ನಟ್ಟು ಮತ್ತೆ ಬಾಲ್ನ ಕೇಳಿದ್ರೆ ನಾನು ಕೊಡೋದು ಇದೇ ನಟ್ಟು ಇದೇ ಬಾಲು ಸರ್ಕಾರದಿಂದ ಇದೇ ಕೊಟ್ಟಿರೋದು ನೀನು ಆಡಿದ್ರೆ ಆಡು ಹೋಗು ಹೋಗುವಂಥದ್ರು ಸರ್ಕಾರ ಕೊಟ್ಟಿರೋದನ್ನ ಕರೆಕ್ಟಾಗಿ ಕೊಡಿ ಅಂತ ಕೇಳೋದಕ್ಕೆ ನಾನೇ ಸರ್ಕಾರ ನಾನೇ ರೂಲು ನಾನು ಹೇಳ್ದಂಗೆ ನೀನು ಮಾಡು ಆಡದ್ರು ಆಡು ಹೋಗು ಅಂತಂದ್ರು ಇದೇ ಅಧಿಕಾರಿ ಬಗ್ಗೆ ನೀವು ಕೇಳಿದ್ರಲ್ಲ ಅದೇ ಅಧಿಕಾರಿ ಓಂ ಪ್ರಕಾಶ್ ರಾವ್ ಅವರು ನನ್ನ ಹತ್ರ ವಿಡಿಯೋ ಇದೆ ಬೇಕಾದ್ರೆ ಕೊಡ್ತೀನಿ ಯಾಕೆಂದ್ರೆ